ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಆರಾಮಿದ್ದೀನಿ. ಇವತ್ತು ನಾನು ತವರೂರಿನ ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಹಿಂದಿನ ವಿಡಿಯೋದಲ್ಲಿ ಹೇಳಿದ್ನೆಲ್ಲ, ನಾನು ತವರು ಮನೆಗೆ ಜಾತ್ರೆಗೆ ಹೊಂಟಿದ್ದೀನಿ ಅಂತ. ಇದು ನೋಡಿ ಮರಿಯಮ್ಮ ದೇವಿ ಜಾತ್ರೆ ಮತ್ತು ತೇರು ಕೂಡ ಆಯಿತು. ನನಗೆ ಪೂರ್ತಿ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ ಫ್ರೆಂಡ್ಸ್. ಯಾಕೆ ಅಂತಂದರೆ ನಾನು ದೇವಸ್ಥಾನದ ಹತ್ತಿರ ಹೋಗೋ ಹಾಗೆ ಇರಲಿಲ್ಲ. ಇದು ನಾನು ಊರಿಗೆ ಬರುವಾಗ ದೇವಸ್ಥಾನಕ್ಕೆ ಹೋಗಿದ್ದೆ, ಆವಾಗ ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ನೋಡಿ, ಇದು ಮರಿಯಮ್ಮ ದೇವಿ ಗುಡಿ ಅಲ್ಲ, ಇದು ಮರಿಯಮ್ಮ ಗುಡಿ ಬಿಟ್ಟು ಸ್ವಲ್ಪ ದೂರ ಇದೆ ಪಾದಗಟ್ಟೆ ಅಂತ. ತೇರಾಯ್ತಲ್ಲ, ಗುಡಿಯಿಂದ ತೇರು ಇಲ್ಲಿ ನೆಲೆ ನಿಲ್ಲುತ್ತೆ ಪಾದಗಟ್ಟೆ ಹತ್ರ. ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ ಮರಿಯಮ್ಮ ದೇವಿನ. 9 ದಿನದವರೆಗೂ ಇಲ್ಲಿ ಇರುತ್ತೆ. ಇಲ್ಲಿ ನೋಡಿ, ನನ್ನ ತವರು ಮನೆ ತೋರಿಸ್ತಾ ಇದ್ದೀನಿ. ಇದು ನನ್ನ ತವರು ಮನೆ. ಹೀಗಿದೆ ನೋಡಿ ಫ್ರೆಂಡ್ಸ ನನ್ನ ತವರು ಮನೆ. ನಮ್ಮಪ್ಪ ಮಾಡಿಟ್ಟಿರುವಂಥ ಆಸ್ತಿ ಅಂದರೆ ಈ ಮನೆ ಮಾತ್ರ. ದೇವ್ರ ದಯದಿಂದ ಮನೆ ಒಂದು ಮಾಡಿಟ್ಟಿದ್ರು ನಮ್ಮಪ್ಪ. ಮನೆ ಒಂದು ಇರಲಿಲ್ಲ ಅಂದಿದ್ರೆ ನಾವು ಬೀದಿಯಲ್ಲಿ ಬದುಕಬೇಕಾಗಿತ್ತು. ಭಾಳ ಅಂದ್ರೆ ಭಾಳ ಕಷ್ಟ ಆಯಿತು ನೋಡಿ ಫ್ರೆಂಡ್ಸ ನಮ್ಗೆ ನಮ್ಮಪ್ಪ ಸತ್ತ ಮೇಲೆ. ಅವರಿಂದ ಅವರ ಸುಸೈಡ್ ಮಾಡಿಕೊಂಡು ಸತ್ತು ಹೋದರು. ಯಾವ ರೀತಿ ಸುಸೈಡ್ ಮಾಡಿಕೊಂಡ್ರಪ್ಪ ಅಂತಂದರೆ ಈ ವಿಷಯನ ನಾನು ಎಲ್ಲರಿಗೂ ಹೇಳಲೇಬೇಕು. ನಮ್ಮಪ್ಪಾರು ನಮ್ಮವ್ವರಿಗೆ ಭಾಳ ಅಂದ್ರೆ ಭಾಳ ಟಾರ್ಚರ್ ಕೊಡ್ತಿದ್ರು. ಕುಡಿದು ಬಂದು ಭಾಳ ಅಂದ್ರೆ ಭಾಳ ಜಗಳ ಮಾಡ್ತಿದ್ರು. ಅವ್ರಿಗೆ ಅವತ್ತು ಏನಾಯಿತು ಏನೋ ಗೊತ್ತಿಲ್ಲ, ಅವರಿಂದ ಅವರೇ ಬೆಂಕಿ ಹಚ್ಕೊಂಡು ಸತ್ತು ಹೋದರು. ಎಲ್ಲ ಗಂಡ ಹೆಂಡತಿಗೆ ತಂದೆ ತಾಯಿಗೆ ಹೇಳೋದು ಒಂದೇ ಮಾತು ನಾನು, ಏನೇ ಕಷ್ಟ ಬರಲಿ ಸುಟ್ಕೊಂಡು ಸಾಯೋದು, ಸುಸೈಡ್ ಮಾಡ್ಕೊಂಡು ಸಾಯೋದು, ಈ ಥರ ಎಲ್ಲ ಮಾಡೋದಕ್ಕೆ ಹೋಗಬೇಡ್ರಿ. ಮಕ್ಕಳು ಚಿಕ್ಕವ್ರಿರ್ತಾರೆ, ಮಕ್ಕಳನ್ನಾದರೂ ನೋಡಿ ನೀವು ಬದುಕಬೇಕು. ನೀವು ಸಾಯೋರು ಸತ್ತು ಹೋಗ್ತೀರಿ, ಮಕ್ಕಳಿಗೆ ಎಷ್ಟು ಕಷ್ಟ ಆಗ್ತೈತಿ ಅನ್ನೋದು ನಿಮ್ಗೆ ಗೊತ್ತಾಗೋದಿಲ್ಲ. ಯಾಕೆ ಅಂತಂದರೆ ನಾವು ಅನುಭವಿಸಿರುವಂಥ ಕಷ್ಟ ಆ ರೀತಿ ಐತಿ ನೋಡಿ ಫ್ರೆಂಡ್ಸ. ಇವರೆಲ್ಲ ನಮ್ಮ ದೊಡ್ಡಮ್ಮ, ನಮ್ಮ ಅಂಟಿಯರು. ಆ ನಂತರ ಇಲ್ಲಿ ಸೀರೆ ಉಟ್ಕೊಂಡು ಶೆರಗು ಹೊತ್ಕೊಳ್ತಾ ಇದ್ದಾರಲ್ಲ, ಇವರು ನಮ್ಮ ಅತ್ತೆ. ಈ ಸೈಡ್ ಕುಂತಿರೋರು ನಮ್ಮವ್ವ. ನಮ್ಮಪ್ಪರು ಸತ್ತಾಗಿನಿಂದ ಇದೇ ಫಸ್ಟ್ ಟೈಮ್ ನಮ್ಮತ್ತೆ ನಮ್ಮ ಮನೆಗೆ ಬಂದಿರೋದು. 2 ಜನ ಅತ್ತೆಯರು ಬಂದಿದ್ದಾರೆ, ಇನ್ನೊಬ್ಬರು ಬಂದಿಲ್ಲ.
ಫ್ರೆಂಡ್ಸ್, ನಮ್ಮಪ್ಪ ಸತ್ತ ಮೇಲೆ ನಮಗೆ ಎಷ್ಟು ಕಷ್ಟ ಆಯಿತು ಅಂದರೆ ಅಷ್ಟು ಕಷ್ಟ ಆಯಿತು. ಯಾಕೆ ಅಂತಂದರೆ ಒಂದು ತುತ್ತು ಅನ್ನಕ್ಕೂ ಸಹ ನಾವು ಅಲಿದ್ವಿ, ಅಷ್ಟೊಂದು ಕಷ್ಟ ಆಯಿತು. ಯಾರು ನಮಗೆ ದುಡಿದು ಹಾಕೋರು ಇರಲಿಲ್ಲ. ನಾವು ಚಿಕ್ಕ ಚಿಕ್ಕ ಮಕ್ಕಳು, ನಮ್ಮವ್ವರು ಟೇಲರಿಂಗ್ ಮಾಡ್ತಿದ್ರು. ಆವಾಗ ಭಾಳ ಅಂದ್ರೆ ಭಾಳ ಸಸ್ತ ಕಾಲ. 5 ರೂಪಾಯಿ 10 ರೂಪಾಯಿಗೆ ಒಂದು ಬ್ಲೌಸು ಹೊಲಿತಾಯಿದ್ರು. ನಾವು ಕೈವಲ್ಗಿ ಬುಳ್ಳಿ ಮನೆ ಮಾಡೋದು, ಆ ನಂತರ ಅಡಿಕೆ ಒಡೆಯೋದಕ್ಕೆ ಹೋಗ್ತಾ ಇದ್ವಿ ನೋಡಿ ಫ್ರೆಂಡ್ಸ. ನಾವು 4ನೇತ್ತ 5ನೇತ್ತ ಇರುವಾಗ ಅಡಿಕೆ ಒಡೆಯೋದಕ್ಕೆ ಹೋಗ್ತಾ ಇದ್ವಿ. ಅಡಿಕೆ ಒಡೆದು ಬಂದು ಶಾಲೆಗೆ ಹೋಗ್ತಿದ್ವಿ. ನಮಗೆ 4 ಜನ ಮಕ್ಕಳ ಥರ ಇರೋಕೆ ಆಗಲಿಲ್ಲ. 4 ಜನರ ಥರ ನಮಗೆ ಹೊಟ್ಟೆ ತುಂಬ ಊಟ ಮಾಡೋಕ್ಕಾಗಲಿಲ್ಲ. 4 ಜನರ ಥರ ನಮಗೆ ಮೈ ತುಂಬ ಹೊಸ ಹೊಸ ಬಟ್ಟೆ ಹಾಕೋಕ್ಕಾಗಲಿಲ್ಲ. ಯಾರಾದರೂ ಕೊಟ್ಟಿರ್ತಿದ್ರಲ್ಲ ಹರ್ಕ ಮುರ್ಕ ಬಟ್ಟೆ ಉಟ್ಕೊಳ್ತಿದ್ವಿ. ಈ ಥರ ಎಲ್ಲ ನಾವು ಕಾಲ ಕಳೆದ್ವಿ ನೋಡಿ ಫ್ರೆಂಡ್ಸ. ಜೀವನ ಅಂದರೆ ಈ ರೀತಿ ಇರುತ್ತೆ ಅಂತ ಇವಾಗ ನಮ್ಗೆ ಗೊತ್ತಾಗೈತಿ ನೋಡಿ ಫ್ರೆಂಡ್ಸ. ನಾವು ಯಾವಾಗ ಸ್ವತಂತ್ರವಾಗಿ ದುಡಿಮೆ ಮಾಡಾಕತ್ವೆಲ್ಲ, ಸ್ವತಂತ್ರವಾಗಿ ಬದುಕಾಕತ್ವೆಲ್ಲ, ಅವಾಗ ನಮ್ಗೆ ಜೀವನ ಅಂದರೆ ಏನು ಅಂತ ಗೊತ್ತಾಯಿತು. ನಮ್ಗೆ ಭಾಳ ಅಂದ್ರೆ ಭಾಳ ಕಷ್ಟ ಇರೋದ್ರಿಂದ ನಮ್ಗೆ ಟಾರ್ಚರ್ ಒಳಗೆ ಶಾಲೆಗೆ ಕಲಿಯಂಗೆ ಆಗಲಿಲ್ಲ. ಯಾಕೆ ಅಂತಂದ್ರೆ ಶಾಲೆಗೆ ಹೋದ್ಮೇಲೆ 4 ಮಕ್ಳ ಥರ ಇರಬೇಕು, ಆ ನಂತರ ಎಲ್ಲ ರೀತಿಯಿಂದ ಮನಸ್ಸಿಗೆ ನೆಮ್ಮದಿ ಇರಬೇಕು, ಗಂಜಿ ಕುಡಿದ್ರೂ ಖುಷಿ ಇರಬೇಕು. ನಮ್ಗೆ ಆ ರೀತಿ ಯಾವುದೂ ಇರಲಿಲ್ಲ. ಹಾಗಾಗಿ ನಮ್ಗೆ ಶಾಲೆ ಕಲಿಯೋದಕ್ಕೆ ಮನಸ್ಸೇ ಬರಲಿಲ್ಲ. ಶಾಲೆ ಬಿಟ್ವಿ, ಅದು ಇದು ಅಂತ ದುಡಿಮೆ ಮಾಡ್ತಾಯಿದ್ವಿ. ಹೆಂಗೆಂಗೋ ಆಗಿ ದೊಡ್ಡವರಾದ್ವಿ, ಮದ್ವೆನೂ ಆಯಿತು, ಗಂಡನ ಮನೆಗೂ ಹೋದ್ವಿ. ಗಂಡನ ಮನೆಯೊಳಗೂ ತವ್ರ ಮನೆಗಿಂತ ಬಲ ಗಂಡನ ಮನೆಯೊಳಗೆ ನರ್ಕ ಅನುಭವಿಸಿದ್ವಿ. ಇವಾಗ ಸ್ವಲ್ಪ ನಾವು ಯಾವಾಗ ಸ್ವತಂತ್ರತೆಯಿಂದ ಜೀವನ ಮಾಡಾಕತ್ತೇವೆಲ್ಲ, ನೆಮ್ಮದಿಯಿಂದ ಅದೇವಿ. ತವ್ರ ಮನೆಗೇನು ಸಹಾಯ ಮಾಡ್ತೇವೆ. ನಮ್ಮ ಕೈಲೇ ಎಷ್ಟು ಸಾಧ್ಯತೆ ಆಗುತ್ತೆ ನೋಡಿ ಫ್ರೆಂಡ್ಸ, ಅಷ್ಟು ನಾವು ತವ್ರ ಮನೆಗೆ ಸಹಾಯ ಮಾಡ್ತೀನಿ. ಆ ನಂತರ ಈಗ ಭಾಳ ಅಂದ್ರೆ ಭಾಳ ಬಡತನ ಇನ್ನೂವರೆಗೂ ಆದರೂ ನನ್ನ ತವ್ರ ಮನೆಯಲ್ಲಿ ಬಡತನನೇ ಇದೆ. ಈಗ ನೋಡಿರಿ, ನಮ್ಮ ತಾಯಿಗೆ ಹುಷಾರಿಲ್ಲ. ನಾವು 5 ಜನ ಮಕ್ಕಳದೇವೆಲ್ಲ, ಎಲ್ಲರೂ ಸ್ವಲ್ಪ ಸ್ವಲ್ಪ ದುಡ್ಡು ಹಾಕಿ ಅವ್ರನ್ನ ನೋಡ್ಕೋತೀವಿ. ನಮ್ಮ ಅಕ್ಕಾರ್ದು ಪರಿಸ್ಥಿತಿ ಅಷ್ಟೊಂದು ಸರಿಯಾಗಿ ಇಲ್ಲ, ಅವರು ಭಾಳ ಅಂದ್ರೆ ಭಾಳ ಬಡವ್ರದಾರ. ಮತ್ತು ನಮ್ಮ ತಂಗಿ ಚಿಕ್ಕ ಚಿಕ್ಕ ಮಕ್ಕಳು, ಅವ್ರದ್ದು ಎಲ್ಲ ಸ್ವಲ್ಪ ಪ್ರಾಬ್ಲಮ್ಮು, ಅವರು ಎಲ್ಲ ಮೊದಲು ಸ್ವಲ್ಪ ಮಾಡ್ಯಾರ. ಇವಾಗ ಸ್ವಲ್ಪ ಹೆಚ್ಚಿನ ಭಾರ ಅಂದ್ರೆ ನನಗೆ ಬಿದ್ದೈತಿ. ಆಮೇಲೆ ಇವಾಗ ಸ್ವಲ್ಪ ಭಾರ ಕಡಿಮೆ ಆಗೈತಿ ನೋಡ್ರಿ. ಯಾಕಂತಂದ್ರೆ ನಮ್ಮ ತಮ್ಮನ ಹೆಂಡತಿ ಭಾಳ ಅಂದ್ರೆ ಭಾಳ ಒಳ್ಳೆಯವಳದಾಳ್ರಿ. ಅವಳು ನಮ್ಮ ಮನೆಗೆ ಬಂದಿದ್ದು ಯಾವ ದೇವ್ರ ಪುಣ್ಯ ಐತೋ ಏನೋ ಗೊತ್ತಿಲ್ಲ, ನಾವು ಯಾವಾಗ ಏನು ಪುಣ್ಯ ಮಾಡಿದ್ವೋ ಏನೋ ಗೊತ್ತಿಲ್ಲ. ಇದೊಂದ್ರೊಳಗೆ ಮಾತ್ರ ನಾವು ಭಾಳ ಲಕ್ಕಿ ಅದವಿ.
ನಮ್ಮ ತಮ್ಮನ ಹೆಂಡ್ತಿನ ಎಷ್ಟು ವರ್ಣನೆ ಮಾಡಿದರೂ ಕಡಿಮೆನೇ ಐತಿ ನೋಡಿ ಫ್ರೆಂಡ್ಸ. ಯಾಕೆ ಅಂತಂದರೆ ಅವಳಲ್ಲಿ ಎಷ್ಟು ಸಮಾಧಾನ, ಶಾಂತ ಗುಣ ಐತಿ ಅಂದ್ರೆ ಅದನ್ನು ಹೇಳೋಕ್ಕಾಗಲ್ಲ. ನಮ್ಮನ್ನಂತರೂ ಎಷ್ಟು ಪ್ರೀತಿ ವಿಶ್ವಾಸದಿಂದ ನೋಡ್ಕೊತಾಳಂದ್ರೆ ಅಷ್ಟು ಪ್ರೀತಿಯಿಂದ ನೋಡ್ಕೊತಾಳ. ಇಲ್ಲಿ ನೋಡಿ ನಮ್ಮ ಅಕ್ಕ, ನಮ್ಮ ತಂಗಿ, ನಮ್ಮವರು ಊಟ ಮಾಡಕತ್ತಾರ. ನಮ್ಮ ತಮ್ಮನ ಹೆಂಡ್ತಿ ನೀರು ತುಂಬಾಕತ್ತಾಳ. ನಮ್ಮ ಅಂಟಿಯರು ಊಟ ಮಾಡ್ತಾಯಿದ್ರು. ಇನ್ನೂ ನಾನು ಊಟ ಮಾಡಿಲ್ಲ, ಊಟ ಮಾಡಬೇಕು ಇವಾಗ. ನಮ್ಮ ಅತ್ತೆಯರು ಬಂದಾರ ಅಂತ ಹೇಳಿದ್ನಲ್ರಿ, ಇಬ್ಬರು ಅತ್ತಿ ಮಕ್ಕಳು ಸತ್ತಾರ. ಒಬ್ಬರ ಹಿರೇ ಅತ್ತಿ ಮಗ ಸತ್ತು ಆಗಲೇ 1-2 ವರ್ಷನ ಆಗಿರಬೇಕು. ಅವರ ನಮ್ಮ ಬಾಂಧವ್ಯ ಇರಲಿಲ್ಲ ಅಂತ ಹೇಳಿದ್ನೆಲ್ಲ. ಈ ಅತ್ತಿ ಮಗ ಸತ್ತು 2 ತಿಂಗಳಾಯಿತು. ಹಾಗಾಗಿ ಮೈಲಿಗೆ ಬಿಡಿಸ್ಬೇಕು ಅಂತ ಹೇಳಿ ಹೆಂಗೂ ಹಬ್ಬಕ್ಕೆ ಬಂದಾರಲ್ಲ, ಅವರಿಗೆ ಒಂದೊಂದು ಸೀರೆ ತೊಗೊಂಡು ಬಂದು ಉಡಿಸ್ತಾ ಇದ್ರು. ನಾವು ಅವರಿಗೆ ಹೇಳ್ತಾ ಇದ್ವಿ, ಇನ್ನು ಮುಂದೆ ದೂರ ಆಗಬೇಡ್ರವ ನಮ್ಮಿಂದ, ಬರೋದು ಹೋಗೋದು ಮಾಡ್ರಿ, ನಮಗೂ ಕಳ್ಳು ಬಳ್ಳಿ ಅದಾರಂತ ಗೊತ್ತಾಗ್ತೈತಿ ಅಂತ ಹೇಳ್ತಾ ಇದ್ವಿ. ಯಾರು ಬೇಡ ಅಂತಾರವ ಹಂಗೆ ಮಾಡೋಣ ಅಂದರು. ಯಾಕಂದ್ರೆ ಅಷ್ಟೊಂದು ಕೆಟ್ಟ ಪರಿಸ್ಥಿತಿ ಇತ್ತು ನೋಡಿ ಫ್ರೆಂಡ್ಸ. ನಮ್ಮ ಮನೆಗೆ ಬಂದ್ರೆ ಅವ್ರಿಗೆ ಒಂದು ಸಿಂಗಲ್ ಚಹಾ ಕೊಡುವಷ್ಟು ನಮ್ಮ ಹತ್ರ ಯೋಗ್ಯತೆ ಇರಲಿಲ್ಲ. ಇವಾಗ ನಾವೆಲ್ಲರೂ ದುಡಿಮೆ ಮಾಡಿಕೊಂಡು ಚಲೋ ಅದಾವೆಲ್ಲ, ಯಾರಿಗೂ ಯಾವುದೇ ರೀತಿ ನಾವು ಕೊರತೆ ಮಾಡೋದಿಲ್ಲ. ಬೇಕಾಗಿರೋದೇನು, ಮನೆಗೆ ಬಂದವರಿಗೆ ಒಂದು ಸಿಂಗಲ್ ಚಹಾ, ಹೊಟ್ಟೆ ತುಂಬ ಊಟ. ಎಷ್ಟೋ ದಿನ ಆದ ನಂತರ ನಮಗೂ ಅನ್ನ ಭಾಗ್ಯ ಸಿಕ್ತು. ಹೇಗೆ ಅಂತಂದರೆ, ಶಾಲೆಗೆ ಅಡುಗೆ ಮಾಡೋದು ಬಂತಲ್ಲ, ಆವಾಗಿನಿಂದ ನಮ್ಮವ್ವಾರು ಶಾಲೆಗೆ ಬಿಸಿ ಊಟ ರೆಡಿ ಮಾಡೋದಕ್ಕೆ ಹೋಗ್ತಾಯಿದ್ರು. ಆವಾಗಿನಿಂದ ನಮಗೆ ಹೊಟ್ಟೆ ತುಂಬ ಊಟ ಸಿಕ್ತು ನೋಡಿ ಫ್ರೆಂಡ್ಸ. ಮಕ್ಕಳು ಊಟ ಮಾಡಿ ಆದ ನಂತರ ಉಳಿದ ಅನ್ನ ಸಾರು ತೊಗೊಂಡು ಬರ್ತಿದ್ರು. ಆವಾಗ ನಮಗೆ ಹೊಟ್ಟೆ ತುಂಬ ಊಟ ಮಾಡೋದಕ್ಕೆ ಸಾಧ್ಯ ಆಯಿತು. ಇವಾಗ ರಿಟೈರ್ಡ್ ಆಗೈತಿ, ಮನೆ ಒಳಗದಾರ ನೋಡ್ರಿ. ಈಗ ಯಾವುದೇ ರೀತಿ ಇನ್ಕಮ್ ಇಲ್ಲ, ಆಸ್ತಿ ಇಲ್ಲ, ಏನೂ ಇಲ್ಲ. ವಿಧವಾ ವೇತನ ಬರುತ್ತೆ, ರೇಷನ್ ಬರುತ್ತೆ, ಅಂದರೆ ರೇಷನ್ ಅಕ್ಕಿ ಬರುತ್ತೆ. ನಾವು 5 ಜನ ಮಕ್ಕಳು, ಅವ್ರಿಗೆ ಹಾಸ್ಪಿಟ್ಲ್ ಖರ್ಚು ಏನಾದರೂ ಇದ್ದರೆ ನೋಡ್ಕೋತೀವಿ, ಏನಾದರೂ ಮನೆತನಕ್ಕೆ ಹೆಚ್ಚು ಕಡಿಮೆ ಬಿದ್ದರೆ ಕೊಡ್ತೀವಿ ನೋಡಿ ಫ್ರೆಂಡ್ಸ. ತಾಯಿ ಇರೋವರೆಗೂ ಮಾತ್ರ ತವ್ರ ಮನೆ, ತಾಯಿ ಇಲ್ಲ ಅಂತಂದರೆ ಯಾವುದೂ ಇಲ್ಲ, ಯಾರು ಕರೆಯೋದು ಇಲ್ಲ ಬಿಡಿ ನಮ್ಮನ್ನು. ನಮ್ಮ ದುಡ್ಡು ಖರ್ಚು ಮಾಡಿದರೂ ಪರವಾಗಿಲ್ಲ, ನಮ್ಗೆ ತವ್ರ ಮನೆ ಅಂತ ಒಂದು ಇರಬೇಕಲ್ಲ. ಪ್ರತಿಯೊಂದು ಹೆಣ್ಮಕ್ಳಿಗೂ ತವ್ರ ಮನೆ ಇರಬೇಕು ನೋಡಿ ಫ್ರೆಂಡ್ಸ. ಫ್ರೆಂಡ್ಸ, ಬರೆದ್ರೆ ಒಂದು ದೊಡ್ಡ ಪಿಕ್ಚರ್ ಆಗುತ್ತೆ. ಹೇಳೋದು ತುಂಬ ಇದೆ, ಇನ್ನು ಏನೇನೆಲ್ಲ ಆಯಿತು ನಮ್ಮ ಲೈಫಲ್ಲಿ ಅಂತ. ಹಾಗೆ ಒಂದೊಂದು ವಿಚಾರಗಳನ್ನು ಹೇಳ್ತಾ ಹೋಗ್ತೀನಿ. ಮೊದಲು ಮನೆ ಈ ರೀತಿ ಇರಲಿಲ್ಲ. ನಮ್ಮ ತಮ್ಮ ಮತ್ತು ನಮ್ಮ ತಂಗಿ ಗಂಡ ನಮ್ಮವಾರು ಸ್ವಲ್ಪ ಲೋನು ಅದೆಲ್ಲ ತೊಗೊಂಡು ಸಂಘದಲ್ಲಿ ಈ ರೀತಿ ಟೈಲ್ಸ್ ಹಾಕಿಸಿ ಸ್ವಲ್ಪ ಅದನ್ನು ರಿಪೇರಿ ಮಾಡ್ಕೊಂಡಾರ.
ನಮ್ಮ ಲೈಫಲ್ಲಿ ಆದಂಥ ಘಟನೆಗಳ ಬಗ್ಗೆ ಇನ್ನು ತುಂಬ ವಿಚಾರಗಳಿವೆ, ಒಂದೊಂದೇ ಹೇಳ್ತಾ ಹೋಗ್ತೀನಿ. ಇಲ್ಲಿ ನೋಡಿ, ನಮ್ಮ ಅತ್ತೆಗೆ ಸೀರೆ ತೊಗೊಂಡು ಬಂದು ಕೊಟ್ಟಿದ್ವಲ್ಲ, ಅವರು ನೋಡ್ತಾಯಿದ್ರು. ನಮ್ಮಕ್ಕ ಬಂದು ತಮಾಷೆ ಮಾಡ್ತಾ ನಿಂತ್ಕೊಂಡಿದ್ರು. ಇಲ್ಲಿ ನಮ್ಮ ತಮ್ಮನ ಹೆಂಡತಿ ಕೂಡ ನಿಂತ್ಕೊಂಡಿದ್ದಾಳೆ ನೋಡಿ. ಇವಾಗಿನ ಪರಿಸ್ಥಿತಿಯಲ್ಲಿ ತಕ್ಕ ಮಟ್ಟಿಗೆ ನಮ್ಮ ತವರು ಮನೆ ಪರಿಸ್ಥಿತಿ ಹೀಗಿದೆ ನೋಡಿ ಫ್ರೆಂಡ್ಸ್. ನನ್ನ ತವರು ಮನೆ ವ್ಲಾಗು ನಿಮ್ಮೆಲ್ಲರಿಗೂ ಎಷ್ಟು ಇಷ್ಟ ಆಯಿತು ಅಂತ ಕಮೆಂಟ್ ಹಾಕಿ. ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ನನ್ನ ಅಪ್ಪನ ಫೋಟೋ ಇದು. ಇನ್ನೂ ವಿಡಿಯೋ ಮಾಡೋದು ತುಂಬ ಇತ್ತು, ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ, ತುಂಬ ಕೆಲಸ ಇತ್ತು. ಕೆಲಸ ಮಾಡೋರು ಬೇರೆ ಯಾರೂ ಇರಲಿಲ್ಲ, ನಾವೇ ಮೂರು ಜನ ಅಕ್ಕ ತಂಗಿಯರು ಮತ್ತು ನಮ್ಮ ತಮ್ಮಾರು ಕೆಲಸ ಮಾಡೋದು. ಹಾಗಾಗಿ ವಿಡಿಯೋ ತಕ್ಕ ಮಟ್ಟಿಗೆ ಮಾತ್ರ ಮಾಡಿದ್ದೀನಿ. ನಮ್ಮ ಅತ್ತೆಯವರು ಊರಿಗೆ ಹೊಂಟಿದ್ರಲ್ಲ, ಅವ್ರಿಗೆ ಬಳೆ ಹಾಕ್ಸೋಕ್ಕೆ ಅಂತ ಬಂದಿದ್ವಿ. ಮೊದಲು ನಮ್ಮ ತಂಗಿ ಮಗಳಿಗೆ ಬಳೆ ಹಾಕ್ಸಿದ್ವಿ ನೋಡಿ ಫ್ರೆಂಡ್ಸ. ಕರೆಕ್ಟಾಗಿ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ, ನಮ್ಮ ಅಕ್ಕನ ಮಗಳು ವಿಡಿಯೋ ಮಾಡ್ತಾಯಿದ್ಲು, ಅಷ್ಟು ಕರೆಕ್ಟಾಗಿ ವಿಡಿಯೋ ಆಗಿಲ್ಲ. ನೋಡಿದ್ರಲ್ಲ, ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.